ವಿಶ್ವ ಮೂತ್ರಪಿಂಡಗಳ ಜಾಗೃತಿ ದಿನಾಚರಣೆಯ ಸಂಬಂಧವಾಗಿ ವಿಶೇಷ ಕಾರ್ಯಕ್ರಮ ಮೂತ್ರಪಿಂಡಗಳ ಆರೈಕೆ ಈ ಕುರಿತು ಮೈಸೂರಿನ ನೆಫ್ರೋ ಯೂರಾಲಜಿ ಸಂಸ್ಥೆಯ ಯೂರಾಲಜಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ವಿ ಶಿವಕುಮಾರ್ ಹಾಗೂ ನೆಫ್ರಾಲಜಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶಶಿಕಿರಣ್ ಕೆಬಿ ಅವರೊಂದಿಗೆ ಮಾತುಕತೆ ಕೇಳೋಣ.
ಕೇಳುಗರೆ, ಪ್ರತಿ ವರ್ಷ ಮಾರ್ಚ್ ಎರಡನೇ ಗುರುವಾರವನ್ನು ವಿಶ್ವ ಮೂತ್ರಪಿಂಡಗಳ ಜಾಗೃತಿ ದಿನ ಅಂತ ಹೇಳಿ ಆಚರಿಸಲಾಗುತ್ತೆ. ಈ ಬಾರಿ ಇದು ಮಾರ್ಚ್ ಹದಿಮೂರನೇ ತಾರೀಕು ಬಂದಿದೆ. ಯಾಕೆ ನಾವು ಮೂತ್ರಪಿಂಡಗಳ ಬಗ್ಗೆ ಕಾಳಜಿ ವಹಿಸಬೇಕು, ಇದರ ಜಾಗೃತಿಯ ಅಗತ್ಯ ಏನಿದೆ, ಈ ಎಲ್ಲ ವಿಚಾರಗಳನ್ನು ತಿಳಿಸ್ಕೊಡ್ಲಿಕ್ಕಾಗಿ ಇವತ್ತು ನಮ್ಮ ಜೊತೆಗೆ ಮೈಸೂರಿನ ನೆಫ್ರೋ ಯೂರಾಲಜಿ ಸಂಸ್ಥೆಯ ಪ್ರಾಧ್ಯಾಪಕರು ಮತ್ತೆ ಯೂರಾಲಜಿ ವಿಭಾಗದ ಮುಖ್ಯಸ್ಥರಾಗಿರುವ ಡಾಕ್ಟರ್ ವಿ ಶಿವಕುಮಾರ್ ಅವರಿದ್ದಾರೆ. ಹಾಗೆ ಇದೇ ನೆಫ್ರೋ ಯೂರಾಲಜಿ ಸಂಸ್ಥೆಯ ನೆಫ್ರಾಲಜಿ ವಿಭಾಗದ ಮುಖ್ಯಸ್ಥರು ಸಹ ಪ್ರಾಧ್ಯಾಪಕರು ಆಗಿರುವ ಡಾಕ್ಟರ್ ಕೆ ಬಿ ಶಶಿಕಿರಣ್ ಅವರಿದ್ದಾರೆ. ಡಾಕ್ಟರ್ ಶಿವಕುಮಾರ್ ಮತ್ತು ಡಾಕ್ಟರ್ ಶಶಿಕಿರಣ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ನಮಸ್ಕಾರ.
ಓಕೆ ಡಾಕ್ಟರ್ ಶಿವಕುಮಾರ್ ಅವರೇ, ಬಹಳಷ್ಟು ಜನಕ್ಕೆ ಮೂತ್ರಪಿಂಡಗಳು ಅಂತಿದ್ದ ಹಾಗೆ ಇದು ಎರಡು ಪದಗಳನ್ನು ನಾವು ಕೇಳ್ತೀವಿ, ಯೂರಾಲಜಿ ಬೇರೆ, ನೆಫ್ರಾಲಜಿ ಬೇರೆ. ಇವೆರಡೂ ನಮಗೆ ಗೊತ್ತಿರೋದು ಮೂತ್ರಪಿಂಡಗಳಿಗೆ ಸಂಬಂಧಪಟ್ಟಿದ್ದು ಮತ್ತು ಮೂತ್ರಕೋಶಕ್ಕೆ ಸಂಬಂಧಪಟ್ಟಿದ್ದು ಅಂತ. ಆದರೆ ಮೂತ್ರಪಿಂಡ ದಿನದ ಸಂದರ್ಭದಲ್ಲಿ ಮೂತ್ರಪಿಂಡ, ಮೂತ್ರಾಶಯ ಎರಡಕ್ಕೂ ಸಂಬಂಧಪಟ್ಟಾಗ ಒಂದಷ್ಟು ಜಾಗೃತಿ ಮೂಡಿಸಬೇಕಾದ ಅಗತ್ಯ ಇದೆ. ಯಾಕೆ ಈ ದಿನ ಆಚರಿಸ್ತಾ ಇದ್ದಾರೆ ಅಂತ?
ಇದು ಆ್ಯಕ್ಚುಲಿ ಎರಡು ಸಾವಿರದ ಆರಲ್ಲಿ ಶುರುವಾಗಿದೆ. ಇದು ಪ್ರತಿ ವರ್ಷ ಮಾರ್ಚ್ ಎರಡನೇ ಗುರುವಾರ ಬರುತ್ತೆ. ಈ ಸರಿ ಅದು ಹದಿಮೂರನೇ ತಾರೀಕು ಬಂದಿದೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಅಂತಂತಂದರೆ ಜನಗಳಿಗೆ ಮೂತ್ರಪಿಂಡದ ಬಗ್ಗೆ ಮತ್ತು ಅದರ ಸಂಬಂಧಿಸಿದ ರೋಗಗಳ ಬಗ್ಗೆ ಅರಿವು ಮೂಡಿಸೋದ್ರ ಬಗ್ಗೆ ಇದನ್ನು ಶುರು ಮಾಡಿದ್ದಾರೆ.
ಹ್ಮ್ ಡಾಕ್ಟರ್ ಶಶಿಕಿರಣ್ ಅವರೇ, ಈ ಒಂದು ಮೂತ್ರಪಿಂಡಗಳ ಬಗ್ಗೆ ಹೇಳುವಾಗ ಜಾಗೃತಿ ವಹಿಸಿ ಅನ್ನುವಾಗ ಯಾರು ಜಾಗೃತಿ ವಹಿಸಬೇಕು?
ಸರ್, ಈಗ ನಮ್ಮ ಓವರ್ ಆಲ್ ಹೆಲ್ತ್ ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಬಹಳಷ್ಟು ವೈಟಲ್ ಆರ್ಗನ್ಸ್ ಏನಿದೆ ಅದರಲ್ಲಿ ಒನ್ ಆಫ್ the ತುಂಬ important vital organ kidney sir.
ಹ್ಮ್
ಈಗ ಏನಾಗಿದೆ ಅಂತ ಹೇಳಿದ್ರೆ ಹಾರ್ಟ್ ಬಗ್ಗೆ, ಬ್ರೈನ್ ಬಗ್ಗೆ ಎಲ್ಲ ಜಾಗೃತಿ ಬಹಳಷ್ಟು ಚೆನ್ನಾಗಿ ಎಲ್ಲರಿಗೂ ಗೊತ್ತಿದೆ.
ಹ್ಮ್ ಜನಕ್ಕೆ ಗೊತ್ತಿದೆ ಅದು.
ಹಾಂ, ಈಗ ನೋಡಿ, ಒಂದು ಸ್ವಲ್ಪ ಎದೆ ನೋವು ಅಂದ ತಕ್ಷಣ ಕಾರ್ಡಿಯಾಲಜಿಸ್ಟ್ ಹತ್ರ ಓಡೋಗ್ತಾರೆ. ಬಟ್ ಆದರೆ ಏನು, ಈ ಕಿಡ್ನಿ ಸ್ವಲ್ಪ ಪುಟ್ಟ ಆರ್ಗನ್ ಒಳಗಡೆ, ಬಟ್ ಅದರ ಕಾರ್ಯ ಬಹಳ ಮಹತ್ವದ್ದು ಸರ್.
ಹ್ಮ್
ಈ ಜಾಗೃತಿ ಎಲ್ಲರಿಗೂ ಇರಬೇಕು. ಕಿಡ್ನಿ ಮಾಡ್ತಕ್ಕಂಥ ಕೆಲಸನಲ್ಲಿ ಬಹಳಷ್ಟು ಮುಖ್ಯವಾದ ಅಂಶಗಳಿದೆ. ಕಿಡ್ನಿ ಅಂದ ತಕ್ಷಣ ಬರೀ ಮೂತ್ರ ವಿಸರ್ಜನೆ ಮಾಡಲಿಕ್ಕೆ ಇರೋದು, ಅದು ಯೂರಿನ್ ತಯಾರು ಮಾಡುತ್ತೆ ಅಂತ ಅಷ್ಟೇ ಅಲ್ಲ.
ಹ್ಮ್
ಒಂದು ಹೌದು, ಅದು ಶರೀರದಲ್ಲಿ ಇರ್ತಕ್ಕಂಥ ರಕ್ತನ ಫಿಲ್ಟರ್ ಮಾಡಿ ಅದರಿಂದ ಬರ್ತಕ್ಕಂಥ ವೇಸ್ಟ್ ಪ್ರಾಡಕ್ಟ್ನ ಮೂತ್ರ ಮೂಲಕ ನಾವು ಹೊರಗಡೆ ಹಾಕ್ತೀವಿ.
ಹ್ಮ್
ಅದ್ರ ಜೊತೆಗೆ ನಮ್ಮ ರಕ್ತನಾಳಗಳಿಂದ ಹೆಲ್ತ್ನ ಕಾಪಾಡುತ್ತೆ, ರಕ್ತ ಉತ್ಪನ್ನ ಆಗೋದಕ್ಕೆ ಸಹಕಾರಿಯಾಗುತ್ತೆ, ಮತ್ತೆ ಮೂಳೆಯ ಆರೋಗ್ಯ ಕಾಪಾಡ್ಕೊಳ್ಳುತ್ತೆ. ಹಾಗಾಗಿ ಈ ಕಿಡ್ನಿ ಬಹಳ ಮುಖ್ಯ ಕೆಲಸವನ್ನ ಮಾಡುತ್ತೆ. ಈಗ ಈ ಕಿಡ್ನಿಯ ಸಮಸ್ಯೆ ಯಾರ್ಯಾರಿಗೆ ಬರ್ಬೋದು ಅಂದ್ರೆ ಯಾರಿಗೆ ರಿಸ್ಕ್ ಫ್ಯಾಕ್ಟರ್ಸ್ ಇದೆ ಅವರಲ್ಲಿ. ಈಗಂತೂ ನೀವು ಕೇಳೇ ಇರ್ತೀರಿ, ಇಬ್ಬರಲ್ಲೊಬ್ರಿಗೆ ಇಲ್ಲ ಸಕ್ಕರೆ ಕಾಯಿಲೆ ಇಲ್ಲ ಬಿ ಪಿ ಕಾಯಿಲೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡ ಇದು ಕಿಡ್ನಿಯ ಸಮಸ್ಯೆಗೆ ಗುರಿಯಾಗ್ಲಿಕ್ಕೆ ಬಹುಮುಖ್ಯವಾದ ಕಾರಣ ಸರ್. ಇದ್ರ ಜೊತೆಗೆ ಕಿಡ್ನಿನಲ್ಲಿ ಕಲ್ಲಾಗೋದು ಮತ್ತೆ ಈ ಸ್ಥೂಲಕಾಯ ಇರುತ್ತಲ್ಲ ಸರ್, ಇವ್ರಿಗೆ ಕೂಡ ಕಿಡ್ನಿಯ ಸಮಸ್ಯೆ ಕಂಡು ಬರ್ಬೋದು. ಮತ್ತೆ ಈ ಅನುವಂಶಿಕವಾಗಿ ಬರ್ತಕ್ಕಂಥ ಕಾಯಿಲೆಗಳಿದ್ದಾವೆ. ಸೊ ಅವ್ರ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಕಿಡ್ನಿಯ ತೊಂದರೆ ಇದ್ರೆ ಇವರೆಲ್ಲ high risk group sir. So ಹಾಗಾಗಿ ಇವರೆಲ್ಲರಲ್ಲೂ ಸಹ ಪರೀಕ್ಷೆ ಮಾಡಿಸ್ಕೊಳ್ಳೋದು ಅವಶ್ಯಕತೆ ಇದೆ ಅಂತ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮನ ನಾವು ಈ ವರ್ಲ್ಡ್ ಕಿಡ್ನಿ ಡೇ ದಿನ ಮಾಡ್ತೀವಿ ಸರ್.
ಓಕೆ, ಇನ್ನು ಡಾಕ್ಟರ್ ಶಿವಕುಮಾರ್ ಅವರೇ, ಬಹಳಷ್ಟು ಜನಕ್ಕೆ ಮೂತ್ರಕೋಶ ಮತ್ತು ಮೂತ್ರಪಿಂಡಗಳ ಬಗ್ಗೆ ಒಂದು ಪರಿಕಲ್ಪನೆ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ನಮ್ಗೆ ಈಗ ಮೂತ್ರಪಿಂಡ ಅಂತಂದರೆ ನಾವು ಕಿಡ್ನಿ ಅಂತ ಹೇಳ್ತೀವಿ.
ಹ್ಮ್
ಮೂತ್ರಪಿಂಡ ಅದರಲ್ಲಿ ಮತ್ತೆ ಅದರ ಕೆಳಗಡೆ ಮೂತ್ರ ಚೀಲ ಅಥವಾ ಮೂತ್ರಕೋಶ ಅಂತಂದರೆ ನಾವು ಬ್ಲ್ಯಾಡರ್ ಅಂತ ಹೇಳ್ತೀವಿ. ಮೂತ್ರಪಿಂಡದಲ್ಲಿ ನಮ್ಮ ಯೂರಿನ್ ಏನು ಉತ್ಪತ್ತಿ ಆಗುತ್ತೆ ಅದು ಮೂತ್ರ ಮಾರ್ಗದ ಮೂಲಕ, ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ ಯುರೇಟರ್ ಅಂತ ಹೇಳ್ತೀವಿ, ಅದ್ರ ಮೂಲಕ ಎರಡೂ ಕಡೆ ಕಿಡ್ನಿಯಲ್ಲಿ ಬಂದು ಮೂತ್ರಕೋಶದಲ್ಲಿ ಶೇಖರಣೆ ಆಗುತ್ತೆ. ಆ ಶೇಖರಣೆ ಆಗಿರೋಂಥ ಯು ನಮ್ಮ ಏನು ಯೂರಿನ್ ಇರುತ್ತೆ ಅದು ನಮ್ಮ ಮೂತ್ರನಾಳಗಳಿಂದ ಹೊರಗಡೆ ಬರುತ್ತೆ. ಇದು ನಮ್ಮ ನಾರ್ಮಲ್ ಮನುಷ್ಯನಲ್ಲಿ ಇರುವಂಥ ಅಂಗಗಳು.
ಓಕೆ, ಎಷ್ಟು ಕೆಪಾಸಿಟಿ ಇದಕ್ಕೆ ಅಂತ?
ನಾರ್ಮಲ್ ಒಬ್ಬ ಮನುಷ್ಯನಿಗೆ ಒಂದು ಸರಿ ಯೂರಿನ್ ಉತ್ಪತ್ತಿ ಆಯಿತು ಅಂದರೆ ಮೂತ್ರಕೋಶದಲ್ಲಿ ಇನ್ನೂರ ಐವತ್ತರಿಂದ ಮುನ್ನೂರ ಎಮ್ ಎಲ್ ವರೆಗೆ ಇದು ನಾರ್ಮಲ್ ಕೆಪಾಸಿಟಿ ಅಂತ ಹೇಳ್ತೀವಿ. ಆ ಲೆವೆಲ್ ಬರೋ ಅಷ್ಟೊತ್ತಿಗೆ ನಮಗೆ ಒಂದು ಬ್ರೈನ್ ಒಂದು ಸಿಗ್ನಲ್ ಕೊಡುತ್ತೆ ನಮಗೆ, ಅಂದರೆ ಈ ನಿಮ್ಗೆ ಬಂದಿದೆ, ಹಾಂ, ಸೊ ನಮಗೆ ಯೂರಿನ್ ಪಾಸ್ ಮಾಡಬೇಕು ಅನ್ನೋ ಒಂದು ಫಸ್ಟ್ ಸಿಗ್ನಲ್ ಕೊಡುತ್ತೆ.
ಹ್ಮ್ ಹ್ಮ್ ಅವಸರ ಆಗಿದೆ ಅಂತ. ಹ್ಮ್
ಇದು ಒಬ್ಬೊಬ್ಬರಲ್ಲಿ ಚೇಂಜ್ ಆಗುತ್ತೆ. ನಮ್ಮದು ನಾರ್ಮಲ್ ಅಡಲ್ಟಿಗೆ ನಾನು ಹೇಳಿರೋದು, ಚಿಕ್ಕ ಮಕ್ಕಳು ತಗೊಂಡ್ರೆ ಆ ಕೆಪಾಸಿಟಿ ಕಮ್ಮಿ ಬರುತ್ತೆ.
ಇದನ್ನೆಲ್ಲ ಜಾಗೃತಿ ಮೂಡಿಸ್ತಕ್ಕಂಥದ್ದು ಈ ವಿಶ್ವ ಮೂತ್ರಪಿಂಡ ದಿನದ ಒಂದು ಉದ್ದೇಶ.
ಹೌದು ಸರ್.
ಹೌದು ಹೌದು.
ಈ ವರ್ಷ ಥೀಮ್ ಏನಾದ್ರು ಇಟ್ಟಿದ್ದಾರೆ ಸರ್?
ಹಾಂ ಸರ್, ಪ್ರತಿ ವರ್ಷ ಕೂಡ ನಾವು ಥೀಮ್ ಇಟ್ಕೊಂಡೇ ಇರ್ತೀವಿ. ಒಂದು ಮೈನ್ ಥೀಮ್ ನಾನು ಈ ಮುಂಚೆ ಬಂದಾಗಲೂ ಹೇಳಿದ್ದೀನಲ್ವಾ, ಕಿಡ್ನಿ ಹೆಲ್ತ್ ಫಾರ್ ಆಲ್, ಅದಿದ್ದೇ ಇರುತ್ತೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಈ ವರ್ಷದ ಥೀಮ್ ಬಂದು are your kidneys okay, detect early, protect kidney health. ಅಂದರೆ are your kidneys okay, kidney ಚೆನ್ನಾಗಿದೆಯಾ? ನಾವು ಅವಾಗವಾಗ ಯೂರಿನ್ ಬರುತ್ತೆ, ಪಾಸ್ ಮಾಡ್ತಾ ಇದೀವಿ, ಓಡಾಡ್ಕೊಂಡಿದೀವಿ, ಎಲ್ಲ ಚೆನ್ನಾಗಿದ್ದೀವಿ, ತಿಂತೀವಿ ಅಂತ ಅನ್ಕೊಂಡಿದ್ದಾಗ ನಮ್ಮ ಕಿಡ್ನಿ ಚೆನ್ನಾಗಿದೆ ಅಂತ ಅನ್ಕೊಂಡಿರ್ತೀವಿ.
ಹ್ಮ್
ಬಟ್ ಈಗಾಗಲೇ ನಾನು ಹೇಳ್ತಕ್ಕಂಥ ರಿಸ್ಕ್ ಫ್ಯಾಕ್ಟರ್ಸ್ ಇರೋರು ಒಳಗಡೆನೆ ಅವ್ರಿಗೆ ಕಿಡ್ನಿ ಸಮಸ್ಯೆ ಸ್ಟಾರ್ಟ್ ಆಗಿರ್ಬೋದು.
ಹ್ಮ್ ಇರುವಂತ ಹ್ಮ್
ಬಹಳಷ್ಟು ಸಲ ನಾವು ಕಿಡ್ನಿ ವೈಫಲ್ಯನ ಗುರುತಿಡಿಯೋಕೆ ಮುಂಚೆ ಅದು ಬಹಳಷ್ಟು ಮುಂದುವರೆದು ಬಿಟ್ಟಿರುತ್ತೆ.
ಹ್ಮ್
ಹಾಗಾಗಿ ಈ ರಿಸ್ಕ್ ಫ್ಯಾಕ್ಟರ್ಸ್ ಇರೋರ್ನಲ್ಲಿ ಕ್ರಮೇಣವಾಗಿ ನಾವು ಆಯಾ ಟೈಮ್ಗೆ ತಕ್ಕನಾಗೆ ವೈದ್ಯರ ಸಲಹೆ ಪಡ್ಕೊಂಡು ಪರೀಕ್ಷೆ ಮಾಡಿಸ್ಕೋಬೇಕು.
ಹ್ಮ್
ಸರ್, ಈಗ ಬಹಳಷ್ಟು ಜನಕ್ಕೆ ಕಣ್ಣಿನ ಬಗ್ಗೆ ಅರಿವಿರುತ್ತೆ. ಏ ನಲ್ವತ್ತಾಯ್ತು ಇರಪ್ಪ, ಸ್ವಲ್ಪ ಈಗ ಒಂದ್ಸಲ ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ಳೋಣ ಅಲ್ವಾ, ಏ ನಲ್ವತ್ತಾಯ್ತಿರಪ್ಪ, ಕೊಲೆಸ್ಟ್ರಾಲ್ ಬಂದಿದೆಯೇನೋ, ಬಿ ಪಿ ಬಂದಿದೆಯೇನೋ, ಶುಗರ್ ಬಂದಿದೆಯೇನೋ ಪರೀಕ್ಷೆ ಮಾಡಿಸ್ಕೊಳ್ಳೋಣ, ಈ ಥರದ್ದೆಲ್ಲ ಇರುತ್ತೆ.
ಹ್ಮ್ ಒಂದ್ಸರಿ ತೋರ್ಸ್ಕೊಂಬಂದ್ಬಿಡೋಣ. ಹ್ಮ್ ಹ್ಮ್
ಇನ್ನು ಮಾಸ್ಟರ್ ಹೆಲ್ತ್ ಚೆಕಪ್ ಇವೆಲ್ಲ ನೀವು ಕೇಳೇ ಇರ್ತೀರಿ.
ಪ್ಯಾಕೇಜಸ್ ಎಲ್ಲ
ಅಲ್ವಾ? ಅದೇ ತರ ಕಿಡ್ನಿಗೂ ನಾವು ಪರೀಕ್ಷೆ ಮಾಡಲೇಬೇಕು ಸರ್. ಆಗ ಅದೇನಾದ್ರೂ ಇನ್ನೂ ಶುರು ಆಗೋ ಸ್ಟೇಜಸ್ ಅಲ್ಲಿ ಇದ್ರೆ, so that that is detect early, ಆಗ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ರೆ ಅದು ಮುಂದುವರೆದು ಕಿಡ್ನಿ ವೈಫಲ್ಯಕ್ಕೆ ಹೋಗೋ ಸಮಸ್ಯೆ ಬರಲ್ಲ. ಇಲ್ಲ ನಾವೇನಾಗ್ಬಿಡತ್ತೆ, ನಾನು ಹೇಳ್ದಂಗೆ ಎಷ್ಟೊಂದು ಸಿಂಪ್ಟಮ್ಸ್, ಕಿಡ್ನಿ ಸಿಂಪ್ಟಮ್ಸ್ ಏನಿದೆ ಹೊರಗಡೆ ಕಾಣಿಸ್ಕೊಳ್ಳೋದೇ ಇಲ್ಲ, ಅದು ಒಳಗಡೆನೆ ತನ್ನ ವೈಫಲ್ಯಕ್ಕೆ ಕಾರಣ ಆಗ್ತಾ ಇರುತ್ತೆ. ನಾವು ಅದನ್ನ ಡಿಟೆಕ್ಟ್ ಮಾಡೋಕ್ ಮುಂಚೆ ಎರಡು ಕಿಡ್ನಿ ಫೇಲ್ ಆಗ್ಬಿಟ್ಟಿರ್ಬೋದು.
ಇನ್ನು ಡಾಕ್ಟರ್ ಶಿವಕುಮಾರ್ ಅವರ ಲಕ್ಷಣಗಳು ಅಂತ ಹೇಳಿ ಡಾಕ್ಟರ್ ಶಶಿಕಿರಣ್ ಅವರು ಪ್ರಸ್ತಾಪ ಮಾಡಿದ್ರು. ಕಾಲು ಊತ ಬಂದ್ರೆ ಕಿಡ್ನಿ ಸಮಸ್ಯೆ ಅನ್ನೋದು ಅದು ಜನಜನಿತ, ಏನೋ ಸಮಸ್ಯೆ ಆಗಿದೆ ಅಂತ ಹೇಳಿ ಆ ಊತದ ಸಮಸ್ಯೆಯಿಂದ ಓಡಿ ಬರ್ತಾರೆ, ತಡ್ಕೊಳಕ್ಕಾಗಲ್ಲ ಅಂತ. ಉಳಿದಂತೆ ಏನು ಲಕ್ಷಣಗಳು ಕಾಣಿಸ್ತವೆ?
ಈಗ ಅವರು ಸಾಮಾನ್ಯವಾಗಿ ಏನು ಮೂತ್ರ ಮಾಡ್ತಿರ್ತಾರೆ ಅದರಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸ ಬಂತು ಅಂತಂದರೆ ತಕ್ಷಣ ಅವರು ಬಂದು ಡಾಕ್ಟರ್ಗೆ, ಐದರ್ ನೆಫ್ರಾಲಜಿಸ್ಟ್ ಆಗಿರ್ಬೋದು, ಯೂರಾಲಜಿಸ್ಟ್ ಆಗಿರ್ಬೋದು, ತೋರಿಸ್ಕೊಂಡ್ರೆ ಒಳ್ಳೇದು. ಇವರಿಬ್ಬರು ಸಿಗಲಿಲ್ಲ ಅಂದ್ರೂ ಕೂಡ ಅಲ್ಲಿ ಹತ್ರದಲ್ಲಿರುವ ಯಾರು ಫಿಸಿಷಿಯನ್ ಇರ್ಬೋದು, ಯಾರೇ ಇರ್ಬೋದು.
ಫಿಸಿಷಿಯನ್
ಅಥವಾ ಉದಾಹರಣೆಗೆ ನಾನು ಕಿಡ್ನಿ ಸ್ಟೋನ್ಸ್ ಅಂತ ಏನಾದರೂ ಹೇಳಿದ್ರೆ, ಏನಾದರೂ ಸ್ವಲ್ಪ ಏನಾದರೂ ಹೊಟ್ಟೆ ನೋವು ಬರೋದು, ಪಕ್ಕೆಯಲ್ಲಿ ನೋವು ಬರ್ತಾ ಇರೋದು, ರಿಪೀಟೆಡ್ ಆಗಿ ಬರ್ತಾ ಇದೆ ಅಂತಂದರೆ ತಕ್ಷಣ ಹೋಗಿ ಚೆಕ್ ಮಾಡಿಸ್ಕೋಬೇಕು. ಇನ್ನು ಒಂದು ಟೈಮ್ ಪೀರಿಯಡ್ ಇರುತ್ತೆ, ಅಷ್ಟರೊಳಗೆ ಏನಾದರೂ ಬಂದರೆ ನಾವು ಅದನ್ನು ಏನಾದರೂ ಉಳಿಸೋದಕ್ಕೆ ಟ್ರೈ ಮಾಡ್ಬೋದು.
ಎಲ್ಲಿದೆ ಅಲ್ಲಿಂದ ಅಷ್ಟೇ ಪ್ರೋಗ್ರೆಸ್ ಆಗದೆ ಇರೋ ಹಾಗೆ ತಡೆಗಟ್ಟಬಹುದೇ ವಿನಃ ರಿವರ್ಸ್ ಅಂತೂ ಕಷ್ಟ ಆಗ್ತದೆ.
ತಕ್ಷಣ ಬಂದ್ರೆ ತಕ್ಷಣ ಬಂತ ಅಂದ್ರೆ ಅಕ್ಯೂಟ್ ಕಿಡ್ನಿ ಇಂಜುರಿ ಅಂತ ಏನು ಹೇಳ್ತೀವಿ, ಅದನ್ನ ನಾವು ರಿವರ್ಸ್ ಮಾಡ್ಬೋದು. ಸೂಕ್ತ ಟೈಮಲ್ಲಿ ನಾವು ಸರಿಯಾದ ಚಿಕಿತ್ಸೆ ಕೊಟ್ಟರೆ ಮತ್ತೆ ಕಿಡ್ನಿ ಫಂಕ್ಷನ್ ವಾಪಸ್ ಬರೋ ಚಾನ್ಸಸ್ ಇರುತ್ತೆ. ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ, ಅಂದ್ರೆ ತುಂಬಾ ಸಿ ಕೆ ಡಿ ಅಂತ ತುಂಬಾ ದಿವಸದಿಂದ ಇತ್ತು ಅಂತಂದ್ರೆ ಅದನ್ನ ಮತ್ತೆ ವಾಪಸ್ ಇದು ಮಾಡೋದಕ್ಕೆ ಕಷ್ಟ.
ಡಾಕ್ಟರ್ ಶಶಿಕಿರಣ್ ಅವರೇ, ತಾವು ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ನ ರಾಜ್ಯ ಕಾರ್ಯದರ್ಶಿಯಾಗಿಯೂ ಕೆಲಸ ಮಾಡಿದವರು, ಮತ್ತೆ ಮೈಸೂರಿನ ಎಲ್ಲ ವೇದಿಕೆಗಳಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಅನ್ನು ಮೂಡಿಸಿದವರು. ತುಂಬಾ ಕಾರ್ಯಕ್ರಮಗಳು ಹಾಕೊಳ್ಳುವಾಗ ಜನಕ್ಕೆ ಒಂದಷ್ಟು ಮುನ್ನೆಚ್ಚರಿಕೆನೂ ಹೇಳಿದ್ರಿ.
ಹೌದು ಸರ್, ಹಾ ಸರ್, ಈ ವರ್ಷನೂ ಕೂಡ ಪ್ರತಿ ವರ್ಷದ ತರ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಳ್ತೀವಿ ಸರ್, ನಮ್ಮ ಅಸೋಸಿಯೇಷನ್ ವತಿಯಿಂದನೂ ಕೂಡ ಮತ್ತೆ ನಮ್ಮ ಸಂಸ್ಥೆ ವತಿಯಿಂದ ಕೂಡ.
ಜ್ಞಾಪಿಸ್ಕೋತೀರಾ?
ಒಂದು ಮುಖ್ಯವಾಗಿ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮ ಅಂದ್ರೆ ಕಾಲ್ನಡಿಗೆಯ ಜಾಥಾ ಸರ್, ವಾಕಥಾನ್. ಈ ನಮ್ಮ ಮೈಸೂರಿನ ಕೆಲವು ಪ್ರಮುಖವಾದ ರಸ್ತೆನಲ್ಲಿ ಪ್ಲಕಾರ್ಡ್ಸ್ ಇಟ್ಕೊಂಡು ಕಿಡ್ನಿ ಆರೋಗ್ಯ ಹೇಗೆ ಕಾಪಾಡ್ಕೋಬೇಕು ಅಥವಾ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಿದ್ರೆ ಅವ್ರು ಏನೇನು ಮೆಷರ್ಸ್ ತಗೋಬೇಕು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ಒಂದು ವಾಕಥಾನ್ ಮಾಡ್ತೀವಿ. ಮತ್ತೆ ಸೈಕ್ಲೋಥಾನ್ ಮಾಡ್ತೀವಿ ಸರ್, ಸೈಕಲ್ ಜಾಥಾ. ಒಂದೇ ದಿನ ಕಿಡ್ನಿ ಹೆಲ್ತ್ ನೋಡ್ಕೊಳ್ಳೋಕ್ಕೆ ಸಾಕಾಗಲ್ಲ. ಕಿಡ್ನಿ ಎಷ್ಟು ಇಂಪಾರ್ಟೆಂಟ್ ಆರ್ಗನ್ ಅಂತ ಆಲ್ರೆಡಿ ಹೇಳಿದೆ, ಇಂಪಾರ್ಟೆಂಟ್.
ಪ್ರತಿ ಕ್ಷಣನೂ ಕೆಲಸ ಹಾರ್ಟಿನ ಜೊತೆಗೆ ಕಿಡ್ನಿ ಎರಡು ಅವು ನಿರಂತರವಾಗಿ ಮಿಡಿತಾ ಇರುವಂತ
ಆದ್ರೂ ಅಲ್ವಾ. ಸೊ ಈಗ ನಾನು ಹೇಳ್ದಂಗೆ ಪ್ರತಿದಿನವೂ ನಾವು ವೈದ್ಯರೇನೋ ಕಿಡ್ನಿ ಪೇಷಂಟ್ಸ್ ದಿನ ನೋಡ್ತಾ ಇರ್ತೀವಿ, ಆದ್ರೆ ನಮ್ಮ ಸಂಸ್ಥೆಯ ವತಿಯಿಂದ ಸಾಂಕೇತಿಕವಾಗಿ ಈ ಒಂದು ದಿನ ಯಾವತ್ತು ಹದಿಮೂರು ಮಾರ್ಚ್ ನಮ್ಮ ಸಂಸ್ಥೆಯಿಂದ ಒಂದು ಸ್ಕ್ರೀನಿಂಗ್ ಪ್ರೋಗ್ರಾಮ್, ತಪಾಸಣೆ ಶಿಬಿರ ಮಾಡ್ತೀವಿ ಸರ್. ಅದು ಉಚಿತವಾಗಿರುತ್ತೆ, ಮೈಸೂರಿನಲ್ಲಿರೋರೆಲ್ಲ ಅದನ್ನ ಉಪಯೋಗ ಪಡ್ಕೋಬಹುದು. ಇನ್ನೊಂದು ನೂತನ ಪ್ರೋಗ್ರಾಮ್ ಮಾಡೋಣ ಅನ್ಕೊಂಡಿದೀವಿ ಈ ಸಲ ಸರ್, ಅದು ಕ್ವಿಸ್, ರಸಪ್ರಶ್ನೆ ಕಾರ್ಯಕ್ರಮ. ಕ್ವಿಸ್ ಅಂದ ತಕ್ಷಣ ನಾವು ಬರೀ ಡಾಕ್ಟರ್ಸ್ ನಲ್ಲಿ ಅಂತ ಇಲ್ಲ, ಇದೊಂದ್ ಸ್ವಲ್ಪ ವಿಭಿನ್ನ. ಇದ್ರಲ್ಲಿ ಏನಂದ್ರೆ ನಮ್ಮ ಡಯಾಲಿಸಿಸ್ ಟೆಕ್ನಿಷಿಯನ್ ಹುಡುಗರಿದಾರಲ್ಲ, ಅವ್ರಿಗೆಲ್ಲ ಜನಸಾಮಾನ್ಯರ ಹತ್ರ ಹೋಗಿ are your kidneys okay ಪ್ರಶ್ನೆ ಮಾಡಬೇಕು.
ಪ್ರಶ್ನೆ ಮಾಡಬೇಕು, That is quizzing ಈಗ.
ಅಂದರೆ ಹಾ, ನಿಮ್ಮ ಕಿಡ್ನೀಸ್ ಚೆನ್ನಾಗಿದೆಯಾ ಅಂತ ನೀವು ಹೆಂಗ್ ಗೊತ್ತು, ಕಿಡ್ನಿಯ ಬಗ್ಗೆ ಏನೇನ್ ತಿಳ್ಕೊಂಡಿದ್ದೀರಾ, ಅದರ ಪ್ರಾಮುಖ್ಯತೆ ನಿಮ್ಗೆ ಎಷ್ಟು ಗೊತ್ತಿದೆ, ಹೀಗೆ ಜನಸಾಮಾನ್ಯರಲ್ಲಿ ಹೋಗಿ ಒಂದು ಕ್ವಿಸ್ ಮಾಡೋ ಪ್ಲಾನ್ ಮಾಡ್ಕೊಂಡಿದೀವಿ ಸರ್.
ಹ್ಞೂ
ಅದು ವಿನೂತನ ಕಾರ್ಯಕ್ರಮ ಇದು.
ಇದೊಂಥರ ವಿನೂತನ ಕಾರ್ಯಕ್ರಮ. ಸೊ ಇವೆಲ್ಲದರ ಮೂಲಕ ಜನರಿಗೆ ಮುಟ್ಟಬೇಕು ಅಂತ ಹೊರಟಿದ್ದೀರಿ. ವಿಶೇಷವಾಗಿ ಏನು ಸಾರ್ವಜನಿಕರ ಸಹಕಾರ ಬಯಸ್ತೀರಿ?
ಸಾರ್ವಜನಿಕರ ಸಹಕಾರ ಬಯಸೋದು ಇಷ್ಟೇ, ನೀವು ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಅದರಲ್ಲಿ ಕಿಡ್ನಿ ಒಂದೇ ಅಂತಲ್ಲ, ಸಾಮಾನ್ಯವಾಗಿ ಶರೀರದ ಆರೋಗ್ಯ ಕಾಪಾಡ್ಕೊಂಡ್ರೆ ಕಿಡ್ನಿ ಕೂಡ ಕಾಪಾಡ್ಕೊಳ್ಳುತ್ತೆ ತನ್ನಷ್ಟಕ್ಕೆ ತಾನು. ಇನ್ನೊಂದು ರಿಸ್ಕ್ ಫ್ಯಾಕ್ಟರ್ ಸರ್. ಈಗ ನಾನು ಹೇಳಿದಾಗೆ ಬಿ ಪಿ ಶುಗರ್ ಇದ್ದವರು ಏ ಅದು ಏನು ಡಾಕ್ಟ್ರು ಬರೀ ಹೇಳ್ತಾರಷ್ಟೇ, ನಾನು ಚೆನ್ನಾಗೇ ಇದ್ದೀನಿ ಅಂದ್ಕೊಂಡು ನಿರ್ಲಕ್ಷ್ಯ ಬೇಡ.
ಹ್ಞೂ
ಅದು ಮೊದಲ ನಾಲ್ಕೈದು ವರ್ಷ ಏನು ಅನ್ಸಲ್ಲ, ಅದಾದ ನಂತರ ಅಂಗಾಂಗಗಳ ವೈಫಲ್ಯಕ್ಕೆ ಕಾರಣ ಆಗುತ್ತೆ. ಸೊ ಇದ್ದವರು ಸ್ಕ್ರೀನ್ ಮಾಡಿಸ್ಕೊಳ್ಳಿ, ಬೇರೆ ಏನಾದರೂ ಸಮಸ್ಯೆ ಕಂಡು ಬಂದರೆ ಅದಕ್ಕೆ ಸೂಕ್ತ ಟ್ರೀಟ್ಮೆಂಟ್ ತಗೊಳ್ಳಿ.
ಹಂಡ್ರೆಡ್ ಪರ್ಸೆಂಟ್ ಏನೇ ತೊಂದರೆ ಆದರೂ ನಿಮ್ಮ ಫಿಸಿಷಿಯನ್ ಕಾಣಿ, ಅವ್ರು ನಿಮ್ಗೆ ಡೈರೆಕ್ಟ್ ಮಾಡ್ತಾರೆ.
ಹಾಂ, ಹೌದು,
ತೊಂದರೆ ಆದಾಗ ನೆಫ್ರೋಯೂರಾಲಜಿ ಸಂಸ್ಥೆ ನಿಮ್ಮ ಸಹಾಯಕ್ಕಿದೆ ಅಂತ ಹೇಳಿ ಹೇಳ್ತಾ ಡಾಕ್ಟರ್ ಶಿವಕುಮಾರ್ ಅವರೇ ಮತ್ತು ಡಾಕ್ಟರ್ ಶಶಿಕಿರಣ್ ಅವರೇ, ಈ ವಿಶ್ವ ಮೂತ್ರಪಿಂಡ ಜಾಗೃತಿ ದಿನದ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಿ.
ಹೇಳಿ.
ಇದಕ್ಕಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇದುವರೆಗೆ ವಿಶ್ವ ಮೂತ್ರಪಿಂಡಗಳ ಜಾಗೃತಿ ದಿನಾಚರಣೆಯ ಸಂಬಂಧವಾಗಿ ವಿಶೇಷ ಕಾರ್ಯಕ್ರಮ ಮೂತ್ರಪಿಂಡಗಳ ಆರೈಕೆ ಈ ಕುರಿತು ಮೈಸೂರಿನ ನೆಫ್ರೋ ಯೂರಾಲಜಿ ಸಂಸ್ಥೆಯ ಯೂರಾಲಜಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ವಿ ಶಿವಕುಮಾರ್ ಹಾಗೂ ನೆಫ್ರಾಲಜಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶಶಿಕಿರಣ್ ಕೆಬಿ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್. ಸಂಕಲನ ತೇಜಸ್ವಿನಿ ಗಿರೀಶ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದ ಕೊಡುಗೆ.